ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ಎಲ್ಲ ನನ್ನ ಪ್ರೀತಿಯ ಕನ್ನಡದ ವೀಕ್ಷಕರಿಗೂ ಕೂಡ ತುಂಬ ಹೃದಯದ ನಮಸ್ಕಾರಗಳು. ಏನಪ್ಪ ವಿಚಾರ ಅಂದರೆ, ನಾನು ಒಂದು ದೇವಸ್ಥಾನಗಳ ಬಗ್ಗೆ ಮಾತಾಡಿದ್ದೆ. ನಾನು ದೇವರಗಳ ಬಗ್ಗೆ ಕೆಟ್ಟದಾಗಿ ಮಾತಾಡಿಲ್ಲ. ದೇವರ ಹೆಸರು ಹೇಳ್ಕೊಂಡು ದುಡ್ಡು ಮಾಡುವುದರ ಬಗ್ಗೆ, ಯಾಕೆ ಈ ಥರ ದೇವರ ಹೆಸರು ಹೇಳ್ಕೊಂಡು ದುಡ್ಡು ಮಾಡ್ತೀರಿ ಅಂತಂದೇಳಿ ಇದ್ರ ಬಗ್ಗೆ ನಾನು ಮಾತಾಡಿದ್ದೆ. ಆದರೂ ಕೂಡ ಇವತ್ತೂ ಕೂಡ ಮಾತಾಡ್ತಾ ಇದ್ದೀನಿ. ಏನಪ್ಪ ಅಂದರೆ, ಅದರಲ್ಲಿ ಕೆಲವರು ಅವಿವೇಕಿಗಳು, ಕೆಲವರು ಮತ್ತೆ ನನಗೆ ಪ್ರಶ್ನೆ ಮಾಡಿದರು. ಏನಪ್ಪ ಅಂದರೆ, ನಿನಗೆ ತಾಕತ್ತಿದ್ರೆ ನೀನು ಮಸೀದಿಗೆ ಹೋಗು, ಚರ್ಚ್ಗೆ ಹೋಗು, ಅಲ್ಲಿ ನಿನ್ನನ್ನು ಸಿಗದಾಕ್ಬಿಡ್ತಾರಂತ ಹೇಳಿದರು. ಆದರೆ ನಾನು ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಅದಕ್ಕೆಲ್ಲ ತಾಕತ್ತು ದಮ್ಮು ಬೇಕಾಗಿಲ್ಲ. ಒಳ್ಳೆ ಸ್ನೇಹ, ಒಳ್ಳೆ ಪ್ರೀತಿಯಿಂದ ಇದ್ದರೆ ನಾವೆಲ್ಲ ಕಡೆನೂ ಹೋಗಿ ಬರ್ಬೋದು. ಆದರೆ ಈ ಥರ ದೇವ್ರ ಹೆಸರು ಹೇಳ್ಕೊಂಡು ಅವ್ರು ಯಾರು ದುಡ್ಡು ಮಾಡ್ತಾ ಇಲ್ಲ, ದೇವ್ರ ಹೆಸರು ಹೇಳ್ಕೊಂಡು ಜನಗಳಿಗೆ ಯಾರು ಬಕ್ರ ಮಾಡ್ತಾ ಇಲ್ಲ. ಅವರು ಏನು ಮಾಡ್ತಾ ಇದ್ದಾರೆ ಇಲ್ಲಿ ನೋಡಿ, ಇವರು ಕಾಯಿ ಕಟ್ಟೋದ್ರಿಂದ ನಮ್ಮ ನಮಗೆ ಒಳ್ಳೇದಾಗಂಗಿದ್ರೆ ನಾನು ಆ ಥರ ಕಾಯಿ ಕಟ್ಟಕ್ಕೆ ಹೋಗಲ್ಲ. ಯಾಕಂದರೆ ನಾನು ಸ್ವಾರ್ಥಿ ಆಗ್ಬಿಡ್ತೀನಿ. ನಾನು ಚೆನ್ನಾಗಿರ್ಬೇಕು, ನಾನು ಉದ್ಧಾರ ಆಗಬೇಕು, ನಾನು ಶ್ರೀಮಂತರಾಗಬೇಕು ಅಂತ ಕಾಯಿ ಕಟ್ಟಂಗಿದ್ರೆ ಯಾವುದೇ ಕಾರಣಕ್ಕೂ ನಾನು ಕಾಯಿ ಕಟ್ಟಕ್ಕೆ ಹೋಗಲ್ಲ. ಯಾಕಂದರೆ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ನಾನೊಬ್ಬ ಚೆನ್ನಾಗಿದ್ದರೆ ಏನು ಪ್ರಯೋಜನ? ಇಡೀ ಭಾರತ ದೇಶದ ಜನ, ಇಡೀ ಕರ್ನಾಟಕದ ಜನ, ಕನ್ನಡಿಗರು ಚೆನ್ನಾಗಿದ್ದರೆ ಅವರ ಮಧ್ಯದಲ್ಲಿ ನಾನು ಒಬ್ಬ ಒಂದು ಸಣ್ಣದಾಗಿ ಚೆನ್ನಾಗಿರ್ತೀನಿ. ಅದು ಬಿಟ್ಟುಬಿಟ್ಟು ನಾನು ಒಂದು ತಿಂಗಳು ಸಂಬಳ ಹೋದ್ರೂ ಚಿಂತೆ ಇಲ್ಲ, ನಾನು ಕಾಯಿ ಕಟ್ಟಂಗಿದ್ರೆ ನಮ್ಮ ದೇಶದ ಪ್ರಧಾನಮಂತ್ರಿ, ನಮ್ಮ ದೇಶದ ಪ್ರಧಾನಮಂತ್ರಿಗಳು, ನಮ್ಮ ದೇಶದ ಮಂತ್ರಿಗಳು, ನಮ್ಮ ರಾಜ್ಯದ ಮಂತ್ರಿಗಳು ಎಲ್ಲರನ್ನೂ ಬರೀ ಬಡವರ ಬಗ್ಗೆನೇ ಯೋಚನೆ ಮಾಡಬೇಕು, ಬಡವ್ರನ್ನ ಮುಂದಕ್ಕೆ ತರಬೇಕು, ಬಡವ್ರನ್ನ ಬೆಳೆಸಬೇಕು. ಆ ಥರ ಮಾಡಂಗಿದ್ರು ಮಾತ್ರ ನಾನು ಕಟ್ತೀನಿ, ನಾನು ಕಾಯಿ ಕಟ್ತೀನಿ. ಆದರೆ ನನ್ನ ಸ್ವಂತ ನನ್ನ ಸ್ವಂತ ವಿಚಾರಕ್ಕೆ, ನನ್ನ ಸ್ವಾರ್ಥಕ್ಕೋಸ್ಕರ ನಾನು ಕಾಯಿ ಕಟ್ಟೋದಿಲ್ಲ, ನಾನು ದೇವ್ರನ್ನ ಬೇಡ್ಕೊಳ್ಳೋದಿಲ್ಲ. ಈಗಲೂ ಈ ಪ್ರಕೃತಿಯ ಮಡಿಲಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ಕೇಳಿ ಸ್ನೇಹಿತರ ಸ್ವಲ್ಪ ದಯವಿಟ್ಟು. ನಿಜವಾಗ್ಲೂ ಕೆಲವ್ರು ಹೇಳ್ತಾರೆ, ನೀನು ಕೂಡ ದುಡ್ಡುಗೋಸ್ಕರ ವಿಡಿಯೋ ಮಾಡ್ತಾ ಇದೀಯ ಅಂತ. ನಾನು ದುಡ್ಡುಗೋಸ್ಕರ ಜನಗಳಿಗೆ ಸುಳ್ಳು ಹೇಳಿ, ಜನಗಳಿಗೆ ಮೋಸ ಮಾಡಿ, ಜನಗಳ ಮೇಲೆ ತಲೆ ಮೇಲೆ ಕೈ ಇಟ್ಟು ನಾನೇನು ಸಂಪಾದನೆ ಮಾಡ್ತಾ ಇಲ್ಲ. ಇನ್ನು ದುಡ್ಡು ಮಕ್ಕನೂ ನೋಡಿಲ್ಲ. ಅಂದರೆ ಇದರಲ್ಲಿ ಏನು ನೀವು ವಿಡಿಯೋ ಮಾಡೋದ್ರಿಂದ ಇದುವರೆಗೂ ಇಷ್ಟು ವರ್ಷ ಆಯಿತು ಒಂದು ವಿಡಿಯೋ ನೋಡಿಲ್ಲ. ಆಮೇಲೆ ಹೇಳ್ತಾರೆ ಇವರು, ತಾಕತ್ತಿದ್ರೆ ಹೋಗು, ದಮ್ಮಿದ್ರೆ ಮಸೀದಿಗೆ ಹೋಗು, ಚರ್ಚ್ಗೆ ಹೋಗು ಅಂತಂದೇಳಿ. ಅದೇ ಹೇಳ್ತಾ ಇದ್ದೀನಲ್ಲ, ಇಲ್ಲಿ ನಮಗೆ ಕೆಲಸ ಇದೆ, ಆದರೆ ನಮಗೆ ಒಂದು ಉತ್ತಮವಾದ ವೇದಿಕೆ ಇಲ್ಲ. ಆ ಉತ್ತಮವಾದ ಒಂದು ವೇದಿಕೆ ಈ ಸಾಮಾಜಿಕ ಜಾಲತಾಣ ಮತ್ತು ಯೂಟ್ಯೂಬ್ ಚಾನಲ್ ಸಿಕ್ಕಿದೆ. ಅದರಿಂದ ನಾವು ಅದನ್ನು ಒಳ್ಳೇದಕ್ಕೆ ಉಪಯೋಗಿಸ್ಕೊಂತಿದ್ದೆ ಹೊರತು ಕೆಟ್ಟದಾಗಿ ಈ ನಮ್ಮ ನಾವು ಈ ಪ್ರಕೃತಿಯಿಂದ ನಾವು ಬದುಕ್ತಾ ಇದೀವಿ, ಪ್ರಕೃತಿಯಿಂದ ನಾವು ಬದುಕ್ತಾ ಇದೀವಿ. ದೇವ್ರು ಇಲ್ಲ ಅಂತ ಹೇಳ್ತಲ್ಲ, ದೇವ್ರು ಇದ್ದಾನೆ. ಆದರೆ ದೇವ್ರ ಹೆಸರು ಹೇಳ್ಕೊಂಡು ದುಡ್ಡು ಮಾಡುವುದನ್ನು ನಾವು ವಿರೋಧ ಮಾಡ್ತೀವಿ. ಆಯಿತು, ನೀವೇನು ಕಾಯಿ ಕಟ್ಟೋದು ಹೇಳ್ತಾ ಇದ್ರಲ್ಲ, ಜನಗಳಿಗೆ ಒಳ್ಳೇದಾಗುತ್ತೆ, ಒಳ್ಳೇದು ಮಾಡೋದ್ರಿಂದ. ಆದರೆ ಅಲ್ಲಿ ಆ ದುಡ್ಡು ಮಾಡಿರೋದನ್ನ ಇವರು ಯಾಕೆ ಅಕ್ಕಪಕ್ಕದಲ್ಲಿರೋ ಎಲ್ಲ ಜಮೀನು ತಗೋಬೇಕು? ದೇವರು ಜಮೀನು ತಗಂತ ಹೇಳಿದಾರ? ಆ ದೇವರನ್ನ ಅಲ್ಲಿರ್ತಕ್ಕಂಥ ಜಮೀನಲ್ಲಿ ತಗಂತ ಹೇಳಿದಾರ? ಅಲ್ಲಿ ಸುತ್ತಮುತ್ತ ಇರುವ ಜನಗಳು ಕ್ಯಾಕ್ರಿಸ್ ಮಕ್ ಮಕ್ ಉಗಿತಾ ಇದ್ದಾರೆ. ಇಲ್ಲಿ ಬಂದು ನಮಗೆ ಓಡಾಡಕ್ಕಾಗ್ತಾ ಇಲ್ಲ, ಇಲ್ಲಿ ನಮಗೆ ಓಡಾಡೋದು ತೊಂದರೆ ಆಗಿದೆ, ಮಕ್ಕಳು ರಸ್ತೆಯಲ್ಲಿ ಓಡಾಡೋಕ್ಕಾಗ್ತಾ ಇಲ್ಲ. ಆ ಮಟ್ಟಕ್ಕೆ ಇವತ್ತೆಲ್ಲ ಗಾಡಿಗಳು ಇಲ್ಲಿ ಓಡಾಡ್ತವೆ. ರೋಡ್ ಚಿಕ್ಕದು, ಇಲ್ಲಿ ಒಂದು ವ್ಯವಸ್ಥೆ ಇಲ್ಲ, ಒಂದು ಮೂಲಭೂತ ಸೌಕರ್ಯ ಇಲ್ಲ. ಇಲ್ಲಿ ಬಂದು ಇಲ್ಲಿ ಮಾಡ್ಕೊಂಡು ಜನಗಳನ್ನ ಬಕ್ರ ಮಾಡ್ಕೊಂಡು ಕೂತ್ಕೊಂಡಿರೋಂಥ ಅಲ್ಲಿರ್ತಕ್ಕಂಥ ಸುತ್ತಮುತ್ತ ಗ್ರಾಮದೇ ಬೈತಾ ಇದ್ದಾರೆ. ನಾನೆಲ್ಲ ಬೈತಾ ಇರೋದು, ನಾನು ದೇವ್ರನ್ನ ಬೈಯಲ್ಲ, ದೇವ್ರಿದಾನೆ, ಕೈ ಮುಗಿತೀನಿ. ನಾನು ಕೂಡ ದಿನ ಬೆಳಗ್ಗೆ ಎದ್ರೆ ಕೈ ಮುಗಿತೀನಿ. ಆ ದೇವ್ರಿರೋದಕ್ಕೆ ನಾವೆಲ್ಲ ಇಲ್ಲಿರೋದು. ಸುಮ್ಮನೆ ನೀವು ತಾಕತ್ತಿದ್ರೆ ಹೋಗು, ದಮ್ಮಿದ್ರೆ ಹೋಗಲ್ಲ. ನಿಮಗೂ ತಾಕತ್ತಿದ್ರೆ ಹೋಗ್ರಿ, ದಮ್ಮಿದ್ರೆ ಹೋಗ್ರಿ, ನಿಮಗೂ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಚರ್ಚಲ್ಲಿ ಯಾರು ಕೂಡ ನೀನು ದೇವ್ರಿಗೆ ಹಾಲು ಹಾಕು, ತುಪ್ಪ ಹಾಕು, ಬೆಣ್ಣೆ ಹಾಕು, ಮೊಸರು ಹಾಕು, ಅವ್ರು ಯಾರು ಹೇಳಲ್ಲ. ಹೋಗ್ತಾರೆ, ಕೈ ಮುಗಿತಾರೆ, ಪ್ರಾರ್ಥನೆ ಮಾಡ್ತಾರೆ, ಬರ್ತಾರೆ. ಅಲ್ಲಿ ಉಂಡಿ ಇಟ್ಟಿರ್ತಾರೆ, ಅಲ್ಲಿ ಒಂದು ಓಪನ್ ಆಗಿ ಉಂಡಿ ಇಟ್ಟಿರ್ತಾರೆ, ಗ್ಲಾಸ್ ಓಪನ್ ಆಗಿ ಕಾಣಿಸಿರ್ತೈತೆ ಯಾರು ಎಷ್ಟು ಹಾಕಿದಾರಂತ. ಆದ್ರೆ ಇಲ್ಲಿ ನಮ್ಮ ದೇವಸ್ಥಾನಗಳಲ್ಲಿ ಮುಚ್ಚಾಕಿರ್ತಾರೆ, ಅಲ್ಲಿ ಒಂದು ಮಾಡ್ತಾರೆ. ಎಲ್ಲ ಜಾತಿಗಳು ಪಾತಿಗಳು ಯಾವಿಲ್ಲ ಆ ಕ್ರಿಶ್ಚಿಯನ್ ಧರ್ಮದಲ್ಲಿ, ಯಾವುದೇ ಜಾತಿ ಇಲ್ಲ, ಏನಿಲ್ಲ. ಇಲ್ಲಿ ನೂರೆಂಟು ಜಾತಿಗಳು, ಇಲ್ಲೆಲ್ಲ ದೂರ ದೂರ ಮಾಡ್ತಾರೆ. ಇಲ್ಲೆಲ್ಲ ಒಂದ್ ಏನಾರ ಪ್ರಸಾದ ಕೊಡಿ ಅಂದ್ರೆ ಮೇಲೆ ಎತ್ತಿ ತೆಪ್ಪಕ್ಕನ್ನಾಗ ಹಾಕ್ತಾರೆ. ಅಂದ್ರೆ ಎಷ್ಟು ಕೀಳಾಗಿ ನೋಡ್ತಾ ಇದಾರೆ ಅಂದ್ರೆ, ಆದ್ರೂ ಕೂಡ ಜನಗಳು ಹೋಗ್ತಾ ಇದಾರೆ. ಅಂದ್ರೆ ಒಂದು ದೇವ್ರ ಮೇಲೆ ಭಕ್ತಿ, ಆದ್ರೆ ಇದು ಅಂಧ ಭಕ್ತಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಮಸೀದಿಗೆ ಹೋಗಂತ ಹೇಳ್ತಾರೆ. ಮಸೀದಿಲಿ ಕೂಡ ಅಷ್ಟೇ, ನೀ ದೇವ್ರಿಗೆ ಅದನ್ನ ಹಾಕು, ಇದನ್ನ ಹಾಕು, ಹಾಲು ಹಾಕು, ಮೊಸರು ಹಾಕು, ಬೆಣ್ಣೆ ಹಾಕು, ತುಪ್ಪ ಹಾಕು, ಅವ್ರು ಯಾರು ಹೇಳಲ್ಲ. ಅವರು ಕೂಡ ಈ ತರ ಮಸೀದಿಲಿ ಉಂಡಿ ಇಟ್ಟಿಲ್ಲ. ಅಲ್ಲಿ ಉಂಡಿ ಇಟ್ರು ಅವ್ರೇನಾರು ಬೇಡ್ಕೊಂಡ್ರು ಕೂಡ ಏನಕ್ಕೆ ಬೇಡ್ಕಂತಾರೆ, ಒಂದು ಬಿಳೆ ಬೆಟ್ಟಿ ಹಾಸ್ತಾರೆ. ಯಾರಾದ್ರೂ ನಿಮಗಿಷ್ಟ ಇದ್ರೆ, ನಿಮಗಿಷ್ಟ ಆದ್ರೆ ಆ ಪಂಚ ಒಳ ಕಡೆ ನಿಮಗೆ ಎಷ್ಟಾಗುತ್ತೋ ಅಷ್ಟು ಹಾಕ್ರಿ. ಯಾಕಂದ್ರೆ ಅದು ಯಾರೋ ಕಷ್ಟದಲ್ಲಿರ್ತಾರೆ, ಅವ್ರಿಗೆ ಸಹಾಯ ಮಾಡೋಕ್ಕೆ. ಇಲ್ಲಂದ್ರೆ ಯಾವುದೋ ಒಂದು ಏನೋ ಮಸೀದಿ ಕಟ್ಟಬೇಕಾಗಿರ್ತದೆ, ಅದಕ್ಕೆ ಸಹಾಯ ಕೇಳಿರ್ತಾರೆ ಹೊರ್ತು ಇಲ್ಲಿ ನಾನು ನಾನು ದೇವಸ್ಥಾನ ಕಟ್ಟಿ ನಾನು ಉದ್ಧಾರ ಆಗಕ್ಕೋಸ್ಕರ ಇಲ್ಲಿ ಯಾರು ಮಸೀದಿ ಒಳಗಡೆ ಆ ಥರ ಮಾಡಲ್ಲ, ಚರ್ಚ್ ಒಳಗೆ ಚರ್ಚ್ ಒಳಗಡೆನೂ ಆ ಥರ ಮಾಡಲ್ಲ. ಇಲ್ಲಿ ಏನು ಮಾಡ್ತಾ ಇದಾರೆ, ಅವ್ರ ಸ್ವಂತ ಉದ್ಧಾರ ಆಗಕ್ಕೆ, ಸ್ವಂತ ಬೆಳೆಯೋಕ್ಕೆ, ಅವನು ಉದ್ಧಾರ ಆಗಕ್ಕೋಸ್ಕರ ಇವತ್ತು ದೇವಸ್ಥಾನಗಳೇ ದೇವರ ಹೆಸರುಗಳಲ್ಲಿ ದುಡ್ಡು ಮಾಡ್ಕೊಂಡು ಕೋಟಿ ಕೋಟಿ ಹೊಡಿತಾ ಇದ್ದಾರೆ. ಆದ್ರೆ ಇಲ್ಲಿ ಹೇಳ್ತಾರೆ, ಅಯ್ಯೋ ಅದರಿಂದ ಎಷ್ಟೋ ಜನಕ್ಕೆ ಬಡವ್ರಿಗೆ ಉದ್ಧಾರ ಆಗ್ತಾ ಇದೆ, ಬಡವರು ಬೆಳೀತಾ ಇದ್ದಾರೆ, ಬಡವರು ಅನ್ನ ತಿಂತಾ ಇದ್ದಾರೆ, ಎಲ್ಲರೂ ಹಣ ಭಿಕ್ಷೆ ಬೇಡಿ ಕೂಡ ಅನ್ನ ತಿಂತಾ ಇದ್ದಾರೆ ಇವತ್ತು ಯಾರನ್ನು ಕೂಡ. ಈ ಥರ ಇನ್ನೊಬ್ಬರ ಹತ್ರ ಹೇಳಿ ದುಡ್ಡು ಎಸ್ಕೊಂಡು ಹೇಳಿ ಈ ಥರ ಮಾಡಲ್ಲ ಯಾರು, ಅರ್ಥ ಮಾಡ್ಕೊಳ್ಳಿ ಸರಿಯಾಗಿ. ನಾನು ಇದರಲ್ಲಿ ಏನಾದ್ರು ದುಡ್ಡು ಬಂದರೆ ಯಾವುದೇ ಕಾರಣಕ್ಕೂ ನನ್ನ ಸ್ವಂತಕ್ಕೆ, ನನ್ನ ಸ್ವಾರ್ಥಕ್ಕಂತೂ ಉಪಯೋಗಿಸ್ಕೊಳ್ಳಲ್ಲ. ನಾನು ತೋರಿಸ್ಕೊಡ್ತೀನಿ, ಏನಕ್ಕೆ ಉಪಯೋಗಿಸ್ಕೊಂತೀನಿ ಅಂತ ಹೇಳಲ್ಲ, ಅದನ್ನು ಹೇಳ್ಬಾರ್ದು ನಾವು ಮಾಡೋದನ್ನ. ಆಮೇಲೆ ನಾನು ತೋರಿಸ್ತೀನಿ ದುಡ್ಡು ಏನಾದ್ರು ಬಂದರೆ ಅಕಸ್ಮಾತ್. ಇದುವರೆಗೂ ಒಂದು ರೂಪಾಯಿ ನೋಡಿಲ್ಲ, ಈ ಒಂದು ರೂಪಾಯಿ ಇನ್ನೂ ನೋಡಿಲ್ಲ ನಾನು. ಈ ಪ್ರಕೃತಿಯ ಮಡಿಲಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ದೀನಿ. ಸುಮ್ಮನೆ ಸುಳ್ಳು ಸುಳ್ಳು ಹೇಳಿಗಳು ಕೆಲವರೆಲ್ಲ ಯೂಟ್ಯೂಬ್ ಚಾನಲವರು ದುಡ್ಡುಗೋಸ್ಕರ ಹೋಗಿ ವಿಡಿಯೋ ಮಾಡ್ತಾ ಇದ್ದಾರೆ. ಆ ಥರ ನಾನು ಎಲ್ಲಿಗೂ ಹೋಗಿ ವಿಡಿಯೋ ಮಾಡ್ತಾ ಇಲ್ಲ. ನನ್ನ ಸ್ವಂತ ವಿಚಾರಗಳು, ನನ್ನ ಸ್ವಂತ ವಿಡಿಯೋಗಳು ನಾನು ಮಾಡ್ತಾ ಇದ್ದೀನಿ ಹೊರತು ಬೇರೆಯವ್ರದ್ದು ಯಾವುದೋ ವಿಡಿಯೋ ತಂದು ಹಾಕೊಳ್ಳೋದು, ಆ ಥರ ಮಾಡೋದು, ಯಾರೋ ಇನ್ನೊಬ್ರು ದುಡ್ಡು ಕೊಟ್ರಂತ ಆ ವಿಡಿಯೋ ಮಾಡೋದು, ಅದುವರೆಗೂ ಬೇರೆ ಯೂಟ್ಯೂಬ್ ಚಾನಲ್ಗಳ ಥರ ಬೇರೆ ಚಾನಲ್ ಥರ ನಾನು ಮಾಡ್ತಾ ಇಲ್ಲ. ನನ್ನ ಸ್ವಂತ ವಿಚಾರಗಳು, ನನ್ನ ಕಣ್ಣಿಗೆ ಕಾಣಿದ್ದು ಏನು ಕಣ್ಣಿಗೆ ಕಾಣಿಸುತ್ತೋ ಅದನ್ನು ಮಾಡ್ತಾ ಇದ್ದೀನಿ ಹೊರತು ಅದಕ್ಕೆ ಅದು ಬಿಟ್ಬಿಟ್ಟು ನೀವು ಇದರಲ್ಲಿ ತಾಕತ್ತು ದಮ್ಮು ಎಲ್ಲ ಕೇಳೋ ಅವಶ್ಯಕತೆ ಇಲ್ಲ. ನಿಮಗೂ ತಾಕತ್ತು ದಮ್ಮಿದ್ರೆ ಮಾಡಿ, ನನಗಿದೆ, ನಾನು ಮಾಡ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ನಮ್ಮ ಹಿಂದೂ ಧರ್ಮನ ಇವತ್ತು ಕುಲಿಗಟ್ಟು ಹೋಗ್ತಾ ಇದೆ, ಅದನ್ನು ಒಂದು ಮಾಡಿ. ನೀವು ಮಾತ್ರ ಉದ್ಧಾರ ಆಗೋದು ಬೇಡ, ದೇವಸ್ಥಾನ ಇರ್ತಕ್ಕಂಥ ಪೂಜಾರಿಗಳು ಮಾತ್ರ ಉದ್ಧಾರ ಆಗೋದು ಬೇಡ, ಜಾತಿಗಳನ್ನು ವಿಂಗಡಣೆ ಮಾಡೋದು ಬೇಡ. ಹಂಗ ನಂಗಿದ್ರೆ ನಿಜವಾಗ್ಲೂ ಎಲ್ಲರೂ ಒಂದಾಗ್ತೀವಿ, ನಾವೆಲ್ಲರೂ ಒಂದೇ ಅನ್ನಂಗಿದ್ರೆ ನಾನು ಕೂಡ ಕಾಯ್ಕೊಡ್ತೀನಿ. ಆದರೆ ನನ್ನ ಸ್ವಂತ ವಿಚಾರಕ್ಕಲ್ಲ, ನನ್ನ ಸ್ವಾರ್ಥಕ್ಕಲ್ಲ. ಪ್ರತಿಯೊಬ್ಬ ಜಾತಿಗಳೂ ಒಂದಾಗಬೇಕು, ಪ್ರತಿಯೊಬ್ಬರು ನಾಗರಿಕರನ್ನ ಒಂದಾಗಬೇಕು, ನಾವೆಲ್ಲರೂ ಒಂದೇ ಅನ್ಬೇಕು. ಆ ಥರ ನಿಮ್ಮ ದೇವ್ರು ಹೇಳ್ತಾರಾ? ಹೇಳಿದೀಯಾ?
ಎಲ್ಲ ಯಾವ ಜಾತಿ ಇಲ್ಲ ಪುಟ್ಕೋಸಿಲ್ಲ, ನೀವೆಲ್ಲ ಜಾತಿಗಳು ಮಾಡ್ಕೊಂಡು ಜಾತಿಗಳು ವಿಂಗಡಣೆ ಮಾಡ್ಕೊಂಡು ಇಲ್ಲಿ ದುಡ್ಡು ಮಾಡ್ತಾ ಇದ್ದೀರ ಹೊರತು ಯಾರನ್ನೂ ಒಂದು ಮಾಡ್ತಾ ಇಲ್ಲ. ಇಲ್ಲಿ ಕೆಲವ್ರು ಹೇಳ್ತಾರೆ, ಅಯ್ಯೋ ನಮ್ಮನ್ನು ತುಳಿತಾ ಇದ್ದಾರೆ, ನಮ್ಮನ್ನು ತುಳಿತಾ ಇದ್ದಾರೆ ಅಂತಂದು ಹೇಳಿ. ನಮ್ಮನ್ನು ತುಳಿತಾ ಇರೋದು ನಮ್ಮವರೇನೆ, ಬೇರೆಯವರೆಲ್ಲ ಬೇರೆಯವರೆಲ್ಲ ನಮ್ಮನ್ನು ತುಳಿತಾ ಇರೋದು, ನಮ್ಮರೇ ತುಳಿತಾ ಇರೋದು. ಅರ್ಥ ಮಾಡ್ಕೊಳ್ಳಿ, ಒಳ್ಳೇದಾಗಲಿ ಎಲ್ಲರಿಗೂ ನಮಸ್ಕಾರ. ನೀವು ಎಷ್ಟೇ ಎದುರಿಸಿದ್ರು ಯಾವುದೇ ಕಾರಣಕ್ಕೂ ವೀಡಿಯೋ ಮಾಡೋದು ನಿಲ್ಲಿಸಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ, ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.